ಅಲ್ಲಿ.
ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? ಗುಡ್ ಆಫ್ಟರ್ನೂನ್ ಅಂತ ಅನ್ಕೊಂಬೇಡಿ. ನೀವು ಮಾತಾಡಂಗಿಲ್ಲಮ್ಮ.
ನಂಗೆ ತೋರ್ಸು. ಏ, ಮಾತಾಡ್ಬೋದೇ ಇಲ್ಲ ಅವಳು, ಅಳ್ಬಾರ್ದು ಅಷ್ಟು.
ಮಾತಾಡಿದ್ರೆ ಅವ್ರು ಹಿಡ್ಕೊಳ್ತಾರೆ. ಹಾಂ.
ಮಾತಾಡೋಂಗಿಲ್ಲ.
ಹ್ಞೂ.
ಅದೇ.
ನೋಡಲ್ಲಿ ಅಮ್ಮ ಕರೀತೆ.
ಅಳ್ಬಾರ್ದು.
ಹೋಮ್ವರ್ಕ್ ಬರ್ದಾ? ಹೋಮ್ವರ್ಕ್ ಮಾಡ್ಸಲ್ವಾ? ಏ, ಅದು ಅಳ್ದಿದ್ದು ತೆಗ್ದಾಕಮ್ಮ ಒಂದೇ ಸರಿ.
ಏನಲ್ದಿದು?
ಅಲ್ಲಿ ನೋಡಿಲ್ಲಿ.
ನೀನದೇನ ಬಿಟ್ಟಿದ್ದು?
ನಾನಲ್ಲ, ನಾನು ನೋಡಿ ಖಂಡಿತ. ಕೋಲ್ ನಿನಗೆ ಬೇಕಾ?
ಇಲ್ಲ, ಒಂದ್ ಹತ್ರ ಇಕ್ಕಪ್ಪ, ಒಂದ್ ಮನೆ ತುಂಬ ಹಾಕೋದಪ್ಪ ನೀನು. ಹ್ಞೂ, ನಿನ್ಗೆ ನಿನ್ಗೆ ಗೊತ್ತೈತೆ.
ಕೋಲು. K K bro, how are you? Good evening.
ಹ್ಞೂನಮ್ಮ. ಹ್ಞೂ, ಆಯ್ತು.
Like done, thank you.
ಎಲ್ಲೂ ಬಿಸಾಕಲ್ಲ.
K K bro, you want this?
ಇಲ್ಲ ಐತೆ.
You want drumstick ಸೊಪ್ಪು?
ನೋಡಿ, ಇಟ್ಟೀನಿ ನಾನು ನಮ್ಮ ಲಹಾರಿಗೆ.
ಸೊಪ್ಪು ಏನಂತಾರೆ ಇಂಗ್ಲೀಷ್ನಾಗೆ? Drumstick.
Leaves.
Leaves, leaves, powerful drumstick. ನಾಟಿ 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 ಸ್ಟೈಲ್.
ಆಯ್ತು, ಸ್ಟೈಲ್ ಏನು ಬಂತದ ಬಿಡ್ಸದ?
ಏ ಅಲ್ಲ, ನಾಟಿ ಅಂದರೆ ಮನೆ ಮುಂದೆ ಬೆಳೆಸಿರೋದಂತ.
ಅದಾಗ ಅದೇ ಬೆಳೆದಿರೋದು.
ಹ್ಞೂ, ಅದದ್ದಾಗಿ ಬೆಳೆದಿಲ್ಲ, ನೀವು ತಂದು ಹಾಕಿರೋದಕ್ಕೆ ಬೆಳೆದಿರೋದು.
ಇಲ್ಲ, ಅದೇ ಬೆಳೆದಿರೋದು.
ಊಟ ಆಯ್ತಾ ಕೆ ಕೆ ಬ್ರೋ? ಊಟ ಮಾಡಿದ್ರಾ? ನೋಡಿ ಹೆಂಗೆ ಬಿಡಿಸಿದ್ದೀವಿ. ಸಂಜೆ ಟೈಮ್ ಬಿಡಿಸ್ತಾರಿಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾವಂತೂ ಬಿಡಿಸ್ತಾ ಇದೀವಪ್ಪ. ಯಾರಿದು ಇನ್ನೊಬ್ರು? ಸಂಧ್ಯಾ ಅಕ್ಕ, welcome ಸಂಧ್ಯಾ ಅಕ್ಕ. ಯಾಕೆ ಲೈವ್ ಮಾಡ್ತಾ ಇಲ್ವ 8 ಗಂಟೆಗೆ ನೀವು? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Yes bro, drumstick flowers not available in market bro. I want flowers, not leave bro. You famous leaves.
Flowers ಇನ್ನ ಈಗಲೇ ಬಿಟ್ಟಿಲ್ಲ, ಹೋಗೈತೆ ಅನ್ಸುತ್ತೆ ಆಗಲೇ.
Flowers. Flowers already flower done ಹೋಗೆಯ.
ಹೋಗಿದೆ ಕಾಲ. ಕಾಲ ಹೋಯ್ತು, ಮಿಂಚಿ ಹೋಗಿದೆ ಕಾಲ.
ಏ ಇಲ್ಲ, ಅದು ಬರ್ತಿರುತ್ತೆ.
ಬರ್ತಿರುತ್ತೆ, ಬಟ್ ಯೂಸ್ ಆಗಿ ಬರೋ ಕಾಲ ಹೋಗಿ.
ಹಾಂ, It's good evening Sandhya sis ಅಂತವ್ರೆ. ಸಂಧ್ಯಾ ಅಕ್ಕ, ಜಾಯಿನ್ ಬಟನ್ ಎಲ್ಲಿ ಕಾಣಿಸ್ತಾ ಇಲ್ಲ. Thank you, thank you, thank you. Viewers, viewers, ಬನ್ನಿ ಬನ್ನಿ viewers.
Viewers.
Viewers, we want justice.
Bujjamma, ಮನೆ ತುಂಬಾ ಹಾಕಿದ್ರೆ ನಾನು ಓಡಿ ನಿನಗೆ ಅಷ್ಟೆ.
Flowers, leaves, drumstick. ನುಗ್ಗೆಕಾಯಿ ಯಾರಿಗೆಲ್ಲ ಇಷ್ಟ?
ಚಿನ್ನಮ್ಮ. ಅಯ್ಯೋ.
ಏ, ಹಂಗ್ ಮಾಡ್ಬಾರ್ದ, ಹಂಗ್ ಮಾಡ್ಬಾರ್ದಮ್ಮ.
ಸೀನಾ ಮಲ್ಕೊಂಡಿರ್ತಾನೆ ಜೊತೆಗೆ ಮಂಕ್ ಸೀನಾ.
ಹ್ಞೂ, ಮಕ್ಕೊಂತಿರ್ತಾನೆ.
ರೈತನ ಹೊಲ ಅಕ್ಕ, ಬನ್ನಿ ಬನ್ನಿ, ನುಗ್ಗೆ ಸೊಪ್ಪು ನೋಡಿ, ನುಗ್ಗೆ ಹೂವು ನುಗ್ಗೆ ಸೊಪ್ಪು ತಿನ್ನೋಣ ಬನ್ನಿ. ನೀವು ಸಂಜೆ ಲೈವ್ ಮಾಡಿದ್ರಲ್ಲ, ನಿಮ್ಮ ಹೊಲನ ತೋರಿಸ್ಬೇಕು. ಚೌಳಿಕಾಯಿ ಮೆಕ್ಕೆಜೋಳ ಹೆಂಗ್ ಬಂದಿದೆ, ಗಿಡಗಳು ಹೆಂಗಿದೆ, ಆ ಥರ ಜನಗಳು ಬರ್ತಾರೆ ತುಂಬ ಜನ ನೋಡೋದಕ್ಕೆ. ನೋಡಿ, ಈ ಥರ ನಾನು ಮಾಡ್ತಾಯಿದ್ದೀನಿ, ಜನ ಬರ್ತಾರೆ ಅಂತ ನೋಡಿ. 5-10 ಜನ ಇದ್ದಾರೆ ಐಡಲ್ಲಿ. ಈ ಥರ ಬರ್ತಾರೆ ತುಂಬ ಜನ ಬಂದರೆ ನಿಮಗೆ WH ಸಿಗುತ್ತೆ.
ಏನು
ಶ್ರೀದೇವಿ ಅಕ್ಕ,
ಏನು?
ಊಟ ಆಯಿತು ನೋಡಪ್ಪ, ಬಿಡಿಸಮ್ಮ, ನೀನು ಮಾತಾಡಬಾರ್ದು, ಹಿಂಗೆ ಮಾತಾಡ್ಬೇಕು ನೋಡು. ಆಂಟಿ ಗೊತ್ತಾಗಲ್ಲ ನೋಡು, ಕಣ್ ಕಾಣಿಸಲ್ಲ ಆಂಟಿ ನೋಡು, ಇಲ್ಲ ಹಾಕಿದ ಕೀಳು ಅವನ.
ಹ್ಮ್.
ಊಟ ಆಯ್ತು ಸಂಧ್ಯಾ ಸಿಸ್ಟರ್, ನಿಮ್ದು ಊಟ ಆಯ್ತಾ? ಶ್ರೀದೇವಿ ಸಿಸ್ಟರ್, ನಿಮ್ದು ಊಟ ಆಯ್ತಾ?
ಇದೆಲ್ಲ ಹಾಕ್ಬೇಡ.
ಹ್ಞೂ,
ಯಾವ್ದೆಲ್ಲ ನೀ ಕೀಳಮ್ಮ, ಕೀಳಮ್ಮ ಬಂಗಾರ.
ಒಂದೊಂದು ಎಲೆ ಇರುತ್ತೆ, ಕಿತ್ತಾಕ್ಬೇಕು.
ಕಿತ್ತಾಕ್ಬೇಕು.
ಚಿಕ್ಕಿ ಊಟ, ಸಂಧ್ಯಾ ಅಕ್ಕ ಊಟ ಆಯ್ತಾ?
ನಿಮ್ಗೂ ನಿಮ್ಮ ಚಿಕ್ಕಿಗೂ ಸರಿ ಹೋಗೈತಿ ಇಬ್ರಿಗೂ.
ಹ್ಞೂ, ಬನ್ನಿ ಬನ್ನಿ, ನುಗ್ಗಿ ಸೊಪ್ಪು. ನಾಳೆ ಬೆಂಗಳೂರಿಗೆ ಹೊರಡಬೇಕು, ರೆಡಿ ಮಾಡ್ಕೊಂತ ಇದೀವಿ ಕಿತ್ಕೊಂಡು ಹೋಗೋದಕ್ಕೆ. ಹಾಂ, ಒಂದು ತಗೊಳಮ್ಮ.
ಅದು ಒಂದೇನೆ ಇಟ್ಟಿದೆ.
ಹಾಂ ನೋಡಿ, ಬುಡ ಬುಡ ಬರಲ್ಲ ಬ್ರದರ್, ಮಳೆ ಇದೆ ಬ್ರದರ್. ಲೈಕ್ಸು
ಮಾ ಮಾ ಮಮ್ಮಿ ಮಮ್ಮಿ ಫ್ರೀ ಇದ್ಯಾ?
ಬರುತ್ತೆ ಬರುತ್ತೆ. ಹಾಂ ಹೇಳು, ಏನಕ್ಕೆ? Why mummy?
ಇದು ಚೆನ್ನಾಗೈತೆ ಸೊಪ್ಪು.
ಬೇಡ, ಸೈಡಿಗೆ ಹಾಕು ನೋಡೋಣ, ಆಮೇಲೆ ನೋಡೋಣ. ಸೈಡಿಗೆ ಹಾಕು,
ಹ್ಮ್.
ಮಿಕ್ಸರ್ ಆದ್ರೆ ಗೊತ್ತಾಗಲ್ಲಮ್ಮ, ಸೈಡಿಗೆ ಹಾಕು.
ಅದಕ್ಕೆ ಸೈಡ್ ಹಾಕ್ತೀನಿ.
ಅಲ್ಲ, ಯಾವ್ದು ಸೈಡಿಗೆ ಹಾಕ್ತೀವಿ? ಓ, ಆ ಥರದ್ದಾ? ಸೈಲೆಂಟ್ ಸೈಲೆಂಟು ಲಹರಿ.
ಲಹರಿ.
ಅಮ್ಮ ಅಮ್ಮ ನೋಡಲಿ, ಚಿಕ್ಕಿ ನೋಡಲಿ, ಏನ್ ಮಾಡ್ತಾರೆ ತಗೋ ಪಾಪು.
ಉಷಾ ಚಿಕ್ಕಿ ನೋಡು.
ಉಷಾ ಚಿಕ್ಕಿ ಪಾಪು ನೋಡು ಬಾಬು. ಯಾರು ಬರಲ್ಲ ಬ್ರದರ್, ಬರಲ್ಲ, ಬರ್ತಾರೆ ಬರ್ತಾರೆ. ಈ ತರ ತೋರಿಸಿ ನೋಡಿ, ಬರ್ತಾರೆ, ಐಡಲಿ ಇರ್ತಾರೆ, ಬರ್ತಾರೆ, ಸಪೋರ್ಟ್ ಮಾಡ್ತಾರೆ. ನೀವು ಇದಾಕ್ಬೇಡಿ, ಕ್ಯಾಮ್ರಾ ಹಾಕ್ಬೇಡಿ.
ಪ್ರಯತ್ನ ಮಾಡ್ಬೇಕು, ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಹಾ, ನೀವು ಕ್ಯಾಮ್ರಾ ಹಿಂಗೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಮಾಡಿ ಲೈವ್ ಬರ್ತಾರೆ.
ಬುಜ್ಜಿ.
ಅರ್ಧ ಗಂಟೆ ಕಾಯ್ಬೇಕು, ಬರ್ತಾರೆ. ಅರ್ಧ ಗಂಟೆ 10 ನಿಮಿಷ. ಚೌಳಿಕಾಯಿ ರೈತರ ಬಗ್ಗೆ ನೀವು ಹೇಳಿ ವಿವರಿಸ್ಬೇಕು.
ಏನಮ್ಮ, ಹಂಗ್ ಮಾಡ್ಬಾರ್ದಮ್ಮ, ಸುಮ್ಮನೆ.
ನೋಡಿ, ನಮ್ಮ ಹೊಲದಲ್ಲಿ ಚೌಳಿಕಾಯಿ ಬೆಳೆದಿದ್ದೀವಿ, ಈ ಥರ ಇಷ್ಟಿಷ್ಟು ಆಗ್ತಾ ಇದೀವಿ, ಇಷ್ಟಿಷ್ಟು ಆಗ್ತಾ ಇದೆ ನೋಡಿ, ರೈತರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿ. ಬಾಯ್ ಬಾಯ್, ಅಡುಗೆ ಮಾಡಬೇಕು. ಓಕೆ ಓಕೆ ಶ್ರೀದೇವಿ ಅಕ್ಕ, ಹೋಗಿ ಬನ್ನಿ ಹೋಗಿ ಬನ್ನಿ, ಅಡುಗೆ ಮಾಡಿ. ಬರ್ತಾರೆ ಬರ್ತಾರೆ, ಪ್ರಯತ್ನ ಪಡಬೇಕು. ನೀವು ಹೇಳ್ದಂಗೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಇಟ್ಟು, ಹೊಲ ಕಾಣಿಸೋ ಥರ, ಗಿಡ ಕಾಣಿಸೋ ಥರ ಇಟ್ಟು ಅದ್ರ ಬಗ್ಗೆ ಮಾತಾಡಿ. ಫ್ರೀ ಇದ್ದಾಗ ನೋಡಿ, ಈ ಥರ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ಬೇಕು.
Thank you. ಅಡುಗೆ ಮಾಡಿ. ಏನು ಅಡುಗೆ ಮಾಡ್ತಾ ಇದ್ದೀರಾ? ನಮ್ದಂತೂ ಆಯಿತು, ಊಟ ಮಾಡಬೇಕು. ಅನ್ನ ಸಾಂಬಾರ್, ಮುದ್ದೆ ಸಾಂಬಾರ್. ಅಣ್ಣ ತಮ್ಮಂದ್ರ, ನಿಮ್ಮ ಫೋನ್ ಮೇಲೆ ಡಬಲ್ ಟ್ಯಾಪ್ ಕೊಡ್ರಿ, ಮಾತಾಡಿಸಿ, ಮೆಸೇಜ್ ಮಾಡಿ, ಯಾವ್ಯಾವ ಊರವ್ರು ಅಂತ ಹೇಳಿ. ನೋಡಿ, ನಿಮಗೂ ನುಗ್ಗೆ ಸೊಪ್ಪು ಬೇಕಾ? ಬೆಂಗಳೂರಲ್ಲಿ ಕೊಟ್ಟು ಹೋಗ್ತೀನಿ. ಯಾವ್ಯಾವ ಏರಿಯಾದಲ್ಲಿ ಇದ್ದೀರಾ ಹೇಳಿ, ಹಂಗೆ ಬಸ್ಸಲ್ಲಿ ಡ್ರಾಪ್ ಮಾಡಿ ಹೋಗ್ತೀನಿ, ಪಾರ್ಸಲ್ ಮಾಡಿ ಮಾಡ್ಕೊಂಬಂದು. ಬನ್ನಿ ಬನ್ನಿ ಜನರೇ, ನೋಡಿ ಫ್ರೆಶ್ ಆಗಿದೆ, ಕಳಕಳ ಅಂತ ಇದೆ.
ನಿದ್ದೆ ಬಂತಮ್ಮ? ನಿದ್ದೆ ಬಂತ?
Thank you.
ಡವ್ವು ಡವ್ವು ಡವ್ವಿ.
ನೋಡಿ, ಈ ಥರ ಎಲ್ಲೋ ಆಗ್ಬಿಟ್ಟಿದೆ, ಎಲ್ಲೋ ವಯಸ್ಸಾಗಿರೋದು, ಎಲ್ಲೋ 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 ಡರ್ಟಿ ಫೆಲ್ಲೋ. ಬೇಜಾನಾಯ್ತು ಅನ್ಸುತ್ತಲ್ಲ ಸೊಪ್ಪು.
ಎರಡು ಮನೆ ಸಾಕಾಗುತ್ತೆ, ಬೇಸಿದ್ರು ಕಮ್ಮಿ ಆಗುತ್ತೆ. ಜೀವನ್ ಏನ್ ಕರ್ಕೊಂಬರಲ್ಲ ಅಂತ?
ಇಲ್ಲ, ಇನ್ನು ಅವ್ರಿಗೆ 2 ವಾರ ದಾವಣಗೆರೆಗೆ ಹೋಗೋಕೆ ಬರಕ್ಕೆ ಕೇಳಿದಾರಂತೆ.
ಮತ್ತೆ 2 ವಾರ ಸ್ಕೂಲ್ಗೆ ಹೋದ್ರು.
ಹ್ಞೂ, ಹೋಗ್ತಾ ಕರ್ಕೊಂಬರ್ಬೋದು ನಿಮ್ಮ ಚಿಕ್ಕಮ್ಮ, ಬಟ್ ನಿಮ್ಗೆ ಗೊತ್ತಾಗುತ್ತಿಲ್ಲ ಅನ್ಕಂತಾಳ ಏನೋ ಗೊತ್ತಿಲ್ಲ. ನಮ್ದಂದ್ರೆ ಬಸ್ ಫ್ರೀ ಐತೆ.
ಹುಷಾರಾಗಿರ್ಬೇಕು, ಈಗ್ಲೂ ಹಂಗೆ ಮಂಗನ್ ತರ ಆಡಿದ್ರೆ.
ಏನು ಮಾಡೋಕ್ಕಾಗಲ್ಲ, ಹುಡುಗರು ಹೇಳ್ದಷ್ಟು ಹೇಳ್ಬೇಕು, ಸ್ವಲ್ಪ ದಿವಸ ಹೇಳ್ತಾರೆ.
ಅಲ್ಲ, ಯಾರನ್ನ ತಳ್ಳಿದಾರ ಅಲ್ಲ, ಅವನೇ ಎಗ್ರು ಮಾಡ್ಕೊಂಡಿರೋದಪ್ಪ. ಯಾರನ್ನ ಬ್ಲೇಮ್ ಮಾಡಕ್ ಬರ್ತದ ಏನು?
ಹ್ಞೂ, ಪ್ರಾಚಾರ.
ಗ್ರಾಚಾರ ಅಲ್ಲ.
ಕೊಕ್ಕರ್.
ಹೌದು, ಹೇಳ್ತಲ್ಲ ನೀ ಅವ ಅಣ್ಣ, ನಾನು ನೋಡೋ ಕಣವ, ಅವನೇ ಎದುರಿಸೋದು. ನಾನೇನು ಹುಡ್ಗಿಂಗೆ ಏನ್ ಗೊತ್ತಾಗಲ್ಲ ಏನು?
ಬನ್ನಿ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ ಅಂದರೆ, ಅಡುಗೆ ಮಾಡ್ತಾ ಊಟ ಮಾಡ್ತಾ ನಮ್ಮ ಲೈವನ್ನು ಮಾತಾಡಿಸ್ತಾ.
ನಿಜ ಮಾಡ.
ನೋಡಿ, ನಾಯಿ ಬೇರೆ ಇದೆ ನಮ್ಮ ಜೊತೆ ಕಾಯ್ತಾ ಇದೆ.
ನನಗೆ
ಬೌ ಬೌ ಅನ್ನಪ್ಪ ನಾಯಿ.
ಹ್ಮ್ ಹ್ಮ್ ಅದು ವೆಯ್ಟ್ ಮಾಡ್ತಿದ್ದೆ ಊಟಕ್ಕೆ.
ಅದು ಒಂದು ಲೆಗ್ ಪೀಸ್ಗೆ ರೆಡಿ ಆಗ್ತಾ ಇದೆ. ಲೆಗ್ ಪೀಸ್ ಯಾವಾಗ ಆಗ್ತಾರೆ ಅಂತ ಕಾತ್ಕೊಂಡಿದೆ ನಮ್ಮ ನಾಯಿ.
ನಮ್ದೆಲ್ಲ ನಾಯಿ.
ಪಕ್ಕದ ಮನೆಯವ್ರದ್ದು ನಾಯಿ, ಓಕೆನಾ?
ಇಲ್ಲ.
ಅವ್ರದ್ದು ಅಲ್ವಾ?
ರೋಡ್ದು. ಬೀದಿ ನಾಯಿ.
ಓಕೆ, ರೋಡ್ದು ನಾಯಿ, ಬೀದಿ ನಾಯಿ, ಓಕೆನಾ?
ಓಕೆ.
ಓಕೆನಾ?
ಓಕೆ ಓಕೆ
ನುಗ್ಗೆ ಸೊಪ್ಪು ತಿಂದ್ರಾ?
ಇಲ್ಲ.
ತಿನ್ನಿ ತಿನ್ನಿ.
ತಿನ್ನಲ್ಲ.
ಯಾಕಾಗಲ್ಲ?
ನಮ್ಮ ಮನೇಲಿ ಮಾಡಿಲ್ಲ.
ಮಾಡ್ಕೊಳ್ಳಿ.
ಮಾಡ್ಕೊಡಿ, ತಿಂತೀನಿ. ಯಾವಾಗ ಮಾಡ್ಕೊಡ್ತೀಯಾ?
ನಾಳೆ ನಾಳೆ ಸಂಜೆಗೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬರಬೇಕು ಬರಬೇಕು ಮಹಾಜನರು, ಮಹಾಪ್ರಭುಗಳು ನೀವೇ ನಿಲ್ಲಿ.
ಅಮ್ಮ, ಉಷಾ ಊಟ ಮಾಡ್ತಿದ್ದಾಳ?
ಐತೇನಪ್ಪ? ನೀನ್ ಈ ಕಡೆ ಇದನ್ನ ತೋರ್ಸು.
ಏನ?
ಸೊಪ್ಪನ್ನ ಅಲ್ಲಿ ಹಾಕಿಲ್ವಲ್ಲ.
ನೋಡಿ ಸೊಪ್ಪು ಎಷ್ಟೊಂದು ಜನ ಐತೆ.
ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು. ಇಲ್ಲ, ಇಲ್ಲ, ಇಲ್ಲ.
ಹಾ, ಆಗಿಲ್ಲ. ಹೋಮ್ವರ್ಕ್ ಬರ್ಕ್ ಹೋಗಮ್ಮ. ಹೋಮ್ವರ್ಕ್. ಏಯ್, ಚಲ್ತ ಸುಮ್ಮನೆ ಇರ್ಬೇಕು.
ಲಹರಿ.
ಚಡ್ಡಿ ಹಾಕ, ಚಡ್ಡಿ ಹಾಕ ನೋಡಿ ಇಲ್ಲಿ. ಚಡ್ಡಿ ಹಾಕಿಲ್ಲ ನೋಡು.
ಸುಮ್ಮನೆ ಮತ್ತೆ ನನಗೆ ಒಳ ಕಳಿಸ್ತಾನೆ ಅವನು. ಚಡ್ಡಿ ಕೊಡು ಬಾಜು. ನನಗೆ ನೋಡಿಲ್ಲ. ಇದನ್ನ ಇದು ಮಾಡು ಮಮ್ಮಿ.
ಸೊಪ್ಪು ಸೊಪ್ಪು. ಈ ಸೊಪ್ಪು ಚೆನ್ನಾಗಿಲ್ಲ ಏನಮ್ಮ? ಸೊಪ್ಪು ನೋಡು ಲಹರಿ. ಹೋಗು ತಮ್ಮಣ್ಣ ನೋಡ್ಕೊಂಡು ಹೋಗು ಒಂದ್ಸರಿ, ಹೆಂಗಿದ್ದಾನೆ, ಏನ್ ಮಾಡ್ತಾನೆ ತಮ್ಮಣ್ಣ? ಒಳಗಡೆ ಹೋಗಿದ್ದಾನಾ? ಅಡುಗೆ ಮನೆಗಿದ್ದಾನಾ? ಅಶಕ ಅಶಕ ಬರಬೇಕು ಅಶಕ. ಏನಕ್ಕ ಅಶಕ, 10,000 12,000 ವೈರಲ್ ವೈರಲ್ ಆಗ್ಬಿಟ್ಟಿದ್ಯಲ್ಲಕ್ಕ ಅಶಕ. ಜಾಯಿನ್ ಬಟನ್ ಮಾತ್ರ ಕಾಣಿಸ್ತಾ ಇಲ್ಲ, ಏನಾಯ್ತು ಸಮಾಚಾರ? ಏನಾದರೂ ಪರಿಹಾರ ಸಿಕ್ತಾ? ನೋಡಿ ಬೆಂಗಳೂರಿಗೆ ಹೋಗಿ ರೆಡಿ ಆಗ್ತಾ ಇದೀವಿ, ನುಗ್ಗೆ ಸೊಪ್ಪು ಕಿತ್ಕೊಂಡು. ಆ ಕಡೆ ಇದ್ದಾರಾ? ಏನ್ ಮಾಡ್ತೈತ್ ಪಾಪು? ಚಿಕನ್ ತಿಂತೈತಾ?
ಚಿಕನ್ ತಿನ್ನು.
ಹ್ಞೂ, ಹೋಗಿ ತಿನ್ ಬಾ ಹೋಗಮ್ಮ. ಚೆನ್ನಾಗಿ ತಿನ್ಬೇಕು, ಅಗಿಬೇಕು, ಇಲ್ಲ ಹೊಟ್ಟೆ ನೋವು ಬರ್ತದೆ. ಜೈ ಜೈ ಅಶೋಕಗೆ ಜೈ ಆಗಲಿ. ಅಶೋಕಂಗೆ ಏನೋ ಸಮಸ್ಯೆ ಆಗಿದೆ ಚಾನಲ್ಗೆ. ಊಟ ಮಾಡಿದ್ರ? ಇನ್ನೂ ಸಿಕ್ತಿಲ್ಲ ಪರಿಹಾರ, ಇನ್ನೂ ಸಿಕ್ಕಿಲ್ವಾ? ಅಯ್ಯೋ, ಪರಿಹಾರ ವೈರಲ್ ಎಲ್ಲ ಆಗ್ತಿದೆ ಅಕ್ಕ, ಏನಕ್ಕೆ ಪರಿಹಾರಗಳು? ನೀವಂತೂ ಡ್ಯಾಮೇಜ್ ಇದು ಮಾಡಿಲ್ಲ ನೋಡಿ. ಇಲ್ಲಿ ನೋಡಕ್ಕೆ ಈ ಥರ ಆಗೈತೆ, ಈ ವಯಸ್ಸಾದಂಗೆ ಆಗೈತಾ ಇಲ್ಲ ಗೊತ್ತಿಲ್ಲ. ನೋಡಲ್ಲ, ಅಲ್ಲಿ ನೋಡು, ಅದು ತೆಗ್ದಿಟ್ಟಿದ್ದಾಳೆ ನಿಮ್ಮ ಮಗಳು. ಹುಡುಗನ್ ಬೇರೆ ಇಟ್ಕೊಂಬಂದು ಏನ್ ನೀನು ನೋಡಾಗ ಇದು ಇದ್ದಂಗೆ ಐತೆ.
ಇದು ಹಾಕ್ಬಿಡಿ, ಚೆನ್ನಾಗಿಲ್ಲ.
ಹಾಂ, ಇದು ಬೇಡ, ಇದು ಕ್ಯಾನ್ಸಲ್.
ಅಮ್ಮ, ನಾನು ಹಿಂಗೆ ಮಲಗಿಸ್ಕೊಂಡ್ರೆ ಅಲ್ಲಿ ಚೆಲ್ಕೊಂಡು.
ಇದು ಚೆನ್ನಾಗಿತ್ತಲ್ಲ ಇದು? ಇದು ಎಳೆ ಸೊಪ್ಪು.
ಇದು
ಅದಲ್ಲ, ಅದಲ್ಲ.
ಇದು ಚೆನ್ನಾಗಿತ್ತು, ಏನಾಗಿಲ್ಲ ಇದು.
ತೆಗ್ದು ಹಾಕಿದ ಆಯ್ತಲ್ಲ.
ಮಧ್ಯದಲ್ಲಿ ಎಲೆ ದೊಡ್ಡದಾಗೈತೆ ಅಷ್ಟೇ.
ದೊಡ್ಡದು ಬಲ್ತಂಗ ಆಗೈತೆ ಅಷ್ಟೇ ಇದು.
ಅಷ್ಟೇ ಅಷ್ಟೇ.
ಎಳೆದೆ ಬಟ್.
ಬ್ರೋ, ಏನು ಮಾಡೋದು ಗೊತ್ತಾಗ್ತಿಲ್ಲ ಆಶಕ್ಕ, ಇರ್ರಿ ಕೇಳೋಣ.
ಇದು ಹಿಂಗಿರೋದೇ ಹಾಕ್ಬಾರ್ದು.
ಇವರು ಡಿ ಬಾಸ್ ಅಂತ ಬರ್ತಾರೆ ನೋಡಿ, ಅವ್ರಿಗೂ ಅಷ್ಟು ಗೊತ್ತಿಲ್ಲ ಲೈವ್ ಬಗ್ಗೆ, ಇದ್ರ ಬಗ್ಗೆ.
ಹಂಗೆ ಹೇಳ್ಬಾರ್ದು.
ಹಾ, ಡಿ ಬಾಸ್ ಅಂತ ಒಬ್ಬರು ಬರ್ತಾರೆ ನೋಡಿ ಅರಣ್ಯ ಅಕ್ಕನ ಲೈವಲ್ಲಿ, ಅವ್ರನ್ನ ಕೇಳಿ ಮೋನೋ ಅಪ್ಲೈ ಮಾಡ್ಕೊಡ್ತೀನಿ, ಬ್ಯಾನರ್ ಮಾಡ್ಕೊಡ್ತೀನಿ, ಇದು ಮಾಡ್ತೀನಿ ಅಂತಾರಲ್ಲ, ಅವ್ರಿಗೆ ಒಂದ್ಸರಿ ಕೇಳಿ ನೋಡಿ.
ಪ್ರಮೋಟು ಮಾಡಬಾರ್ದು, ಆ ಟಾಪಿಕ್ಕು ಎತ್ತಬಾರ್ದು. ನಿಂಗೆ ಯಾಕೆ ಬೇಕು?
ಏನ್ ಡಿ ಬಾಸ್?
ಹ್ಮ್, ಸಾಕು.
ನೀನು
ಒಂದು ಕವರ್ ಹಾಕ್ತೀನಿ ಬೇಡ.
ಹ್ಞೂ, ಇವೆಲ್ಲ ಚೆನ್ನಾಗಿಲ್ಲ.
ಏನ್ ಊಟ ಮಾಡಿದ್ರಿ ಅಶಕ್ಕ? ಏನ್ ಸ್ಪೆಷಲು?
ಚೆನ್ನಾಗಿಲ್ಲ.
ಮಮತಾ ಸಿಸ್ಟರ್ ಏನ್ ಹೇಳಿದ್ರು? ಮಮತಾ ಸಿಸ್ಟರ್ ಕೇಳಿದ್ರಾ? ಅವ್ರೇನ್ ಹೇಳಿದ್ರು? ಅವ್ರು ಅಪ್ಲೈ ಮಾಡ್ಕೊಟ್ಟವ್ರಿಗೆ ಏನಾದ್ರು ಗೊತ್ತಿದ್ಯಾ ನೋಡಿ.
ನನ್ನ ಎದೆಲ್ಲ ಕಣಮ್ಮ ಇವನು ನನ್ನ ಹತ್ರ
ಅವ್ರದ್ದು ಇನ್ಸ್ಟಾ ID ತಗೊಂಡು ಕಾಂಟ್ಯಾಕ್ಟ್ ಮಾಡಿ ಈ ಥರ ಆಗಿದೆ ಅಂತ ಹೇಳ್ಕೊಳ್ಳಿ, ನೋಡೋಣ ಏನು ಹೇಳ್ತಾರೆ.
ಸರಿ ಇಲ್ಲ ಹುಡುಗ ನಾನು. ಸರಿ ಸರಿ ಇಲ್ಲ
ನಾನು ಅಪ್ಲೈ ಮಾಡಿ ನಮಗೂ ಯಾವುದೂ ಅಭ್ಯಾಸ ಇಲ್ಲವಲ್ಲ, ಹಂಗಾಗಿ ನಾನು ಯಾಕೆ ಸುಳ್ಳು ಹೇಳಲಿ, ನನಗಂತೂ ಗೊತ್ತಿಲ್ಲ.
ತಿಂದು
ಆಮೇಲೆ ನಾವು ಒಂದು ಗೊತ್ತಿಲ್ಲದೇನೆ ಹೇಳೋದು ಬೇಡ. ಇವರು ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಅವರು ಲೈವ್ ಮಾಡ್ತಿರ್ತಾರೆ ನೋಡಿ ಮಧ್ಯಾಹ್ನ ಟೈಮಲ್ಲಿ. ಅವ್ರ ಲೈವಲ್ಲಿ ಹೋಗಿ ಕೇಳಿ ನೋಡಿ ಏನು ಹೇಳ್ತಾರೆ, ಮಾಡ್ಕೊಡ್ತೀವಿ ಅಂತಾರೆ. ಅವ್ರದ್ದು ಕನ್ನಡ ಕ್ರಿಯೇಟಿವ್ ಗೈಡ್ ಅಂತಿದ್ದಾರೆ ಗೊತ್ತಾಕ, ಅವ್ರ ಚಾನಲಲ್ಲಿ ನಂಬರ್ ಹಾಕಿದಾರೆ ಅನ್ಸುತ್ತೆ ನೋಡಿ, ಪರ್ಸ್ನಲ್ ವಾಟ್ಸಪ್ ನಂಬರ್ ಇದೆ ಅನ್ಸುತ್ತೆ. ಅಲ್ಲಿ ನಿಮ್ಮ ಹಸ್ಬೆಂಡ್ ನಂಬರಲ್ಲಿ ಆಗಲಿ, ಇಲ್ಲ ನಿಮ್ಮ ಬ್ರದರ್ ನಂಬರು, ಇಲ್ಲ ನಿಮಗೆ ಧೈರ್ಯವಿದ್ರೆ ನಿಮ್ಮ ನಂಬರಲ್ಲೂ ಅವ್ರಿಗೆ ಕಾಂಟ್ಯಾಕ್ಟ್ ಆಗಿ ಕೇಳ್ಬೋದು, ಈ ಥರ ಆಗ್ತಾಯಿದೆ ಅಂತ ಫೋನ್ ಮಾಡಿ ಆದರೂ ಕೇಳ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಆದರೂ ಕೇಳ್ಬೋದು. ಅದಕ್ಕೆ ಅಮೌಂಟ್ ಏನಾದ್ರು ಹೇಳ್ತಾರ ಕೇಳ್ಕೊಳ್ಳಿ, ಇಲ್ಲ ನಿಮ್ಗೆ ಆದಷ್ಟು ಕೊಡಿ ಅಂತ ಹೇಳಿದ್ರೆ ಮಾಡಿಕೊಡಿ. ಆ ಥರ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಅವ್ರದ್ದು ಎರಡು ಚಾನಲ್ ಏನೋ ಮಾಡ್ಕೊಂಡಿದ್ದಾರೆ. ಮಮತಾ ಸಿಸ್ ಹೇಳಿದ್ದಾರೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಬ್ರದರ್, ಮಾಡ್ಕೊಡ್ತೀನಿ ಅಂತಿದ್ದಾರೆ. ಹೌದಾ? ಹೌದು, ಓಕೆ ಓಕೆ. ಒಬ್ಬೊಬ್ಬರನ್ನ ಕೇಳಿ, ಅವ್ರ ಕೈಲಿ ಆಗಲ್ಲ ಅಂದರೆ ನೆಕ್ಸ್ಟ್ ಕೇಳೋಮಂತ್ರಿ. ಎಲ್ಲರಿಗೂ ಹೇಳಕ್ಕೆ ಹೋಗಬೇಡಿ, ಜಾಸ್ತಿ ಅಟೆಂಪ್ಟ್ ಟ್ರೈ ಆಗುತ್ತೆ, ಅಟೆಂಪ್ಟು ಜಾಸ್ತಿ ಆಗೋದು ಬೇಡ. Thank you. ಚೆನ್ನಾಗಿ ಅಶಕ ನೋಡಿ, ಅದು ನಿಮಗೆ ಆ್ಯಡ್ಸ್ ಗೀಡ್ಸ್ ಆಗಿದ್ರೆ ಇಷ್ಟೊತ್ತಿಗೆ ನಿಮಗೆ ಡಾಲರು ಕಂಪ್ಲೀಟ್ ಆಗ್ಬಿಡೋದು ಬೇಗ. ವೈರಲ್ ಆಗ್ತಿದೆ ವಿಡಿಯೋಸ್ ಎಲ್ಲ. ಏನು ಮಾಡೋಕ್ಕಾಗಲ್ಲ, ಕಾಯಿಲೆ ಬೇಕು ಪರಿಹಾರ.
ಇವತ್ತು ಅವರಿಗೆ ಇಮೇಲ್ ಪಾಸ್ವರ್ಡ್ ಕೊಟ್ಟಿದ್ದೆ ಅಂತಿದ್ದೀರ, ಹೌದಾ? ಓಕೆ ಓಕೆ, ಹಾಂ, ಗೊತ್ತಿರೋರಿಗೆ ಕೊಟ್ಕೊಳ್ಳಿ. ಹಾಗೆ ನೆನ್ಪಿಟ್ಕೊಳ್ಳಿ, ಪಾಸ್ವರ್ಡು OTPಗಳು ಚೇಂಜ್ ಪಾಸ್ವರ್ಡ್ ಮಾಡೋಕ್ಕೆ ಕೊಡೋಕ್ಕೆ ಹೋಗಬೇಡಿ. ಅದೇ ಪಾಸ್ವರ್ಡಲ್ಲಿ ಅವರು ಚೇಂಜ್ ಮಾಡಿ ಕೊಡಲಿ. ಅವ್ರು ಕೊಟ್ಟಾದ್ಮೇಲೆ ನೀವು ಎಲ್ಲ ಸಮಸ್ಯೆ ಬಗೆಹರಿದ ಮೇಲೆ ನೀವು ಪಾಸ್ವರ್ಡ್ ಚೇಂಜ್ ಮಾಡ್ಕೊಳ್ಳಿ. $10 ಆಗಿತ್ತು ಬ್ರೋ, ಆಗಿತ್ತಾ? ನೋಡಿ, ಹಂಗೆ ಇದ್ಬಿಟ್ಟಿದ್ರೆ ಜೊತೆಗೆ ನಿಮಗೆ 50% ಆಗಿಬಿಟ್ಟಿರೋದು ಅಕ್ಕ. ಪರವಾಗಿಲ್ಲ, ಒಂದು ತಿಂಗಳು ಲೇಟಾದ್ರೂ ಪರವಾಗಿಲ್ಲ, ಆಗುತ್ತೆ. ಅವ್ರದ್ದೆಲ್ಲ ಪರಿಹಾರ ಆಗಿ ಸರಿ ಹೋದ್ಮೇಲೆ ಪಾಸ್ವರ್ಡ್ ಚೇಂಜ್ ಮಾಡ್ಕೊಳ್ಳಿ. ಗೇಟಿಂದ ಆಚೆಗೆ ಹಾಕು. ಹಾಂ, ಎಲ್ಲ ಚೇಂಜ್ ಪರಿಹಾರ ಎಲ್ಲ ಆದಮೇಲೆ ಮಾಡ್ಕೊಳ್ಳಿ. ಈಗಲೇ ಬೇಡ, ಈಗಲೇ ಕೊಟ್ಟರೆ ಪಾಪ ಅವ್ರಿಗೆ ಬೇಜಾರಾಗುತ್ತೆ, ನಮ್ಮ ಮೇಲೆ ನಂಬಿಕೆ ಇಲ್ವಾ ಅದು ಇದು ಅಂತ.
ಇಲ್ಲೇ ಎದ್ರೆ ಗೊತ್ತಾಗಲ್ಲ ಚಿಕ್ಕಪ್ಪಂಗೆ. ಗೇಟ್ ಹಾಕತ್ ನೋಡು. ಬಿಡ್, ನಾನು ಎತ್ತ.
ಎಲ್ಲ ಸರಿ ಹೋಯ್ತು ಅಂದ ಮೇಲೆ ಇಸ್ಕೊಳ್ಳಿ, ಚೇಂಜ್ ಮಾಡ್ಕೊಳ್ಳಿ. ನುಗ್ಗೆ ಸೊಪ್ಪು ಕ್ಲೀನ್ ಮಾಡಿದ್ದಾಯ್ತು, ಬ್ಯಾಗಿಗೆ ಪ್ಯಾಕ್ ಮಾಡ್ಕೊಬೇಕು. ಚೆನ್ನಾಗಿಲ್ವಾ ಇದು? ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಅದೇ ನೀರು ಬಿದ್ದಿರುತ್ತಲ್ಲ, ತಿನ್ಬಾರ್ದು.
ಅಮ್ಮಮ್ಮ ಏನು ಮಾಡಲ್ಲ. ಓ, ಈಗ ಏನು ಮಾಡಲ್ಲ. ಓಕೆ, ಮಾಡಬೇಡಿ. ನೋಡಿ, ನುಗ್ಗೆ ಸೊಪ್ಪು ಎಷ್ಟು ಚೆನ್ನಾಗಿ ಬೆಳೆದೈತೆ, ಕಾಣಿಸ್ತಾ ಐತಾ ಅಶೋಕ? ಆಗ್ಲತ್ತಲ್ಲಿ ಮಾಡಬೇಕೇನೋ. ಇದು ನುಗ್ಗೆಗೆ ಇದು
ಏ ಅಮ್ಮೋ,
ಗಿಡ, ಇದು ತುಳಸಿ, ಇದು ಒಂದೇ ಎಳಗ ಸೊಪ್ಪು ಹಾಕಿದೀವಿ ನೋಡಿ, ಒಂದೇ ಎಳಗ ಸೊಪ್ಪು. ಕತ್ಲಲ್ಲಿ ಏನು ಕಾಣಿಸಲ್ಲ, ಏನು ಗೊತ್ತಿಲ್ಲ. ಇದ್ಯಾವುದೋ ಹೂವಿನ ತೊಟ್ಟಿ ಹಾಕವ್ರೆ. ಇದು ನಮ್ಮ ಅತ್ತೆ ಮಾವ ಅವರ ಮನೆ. ಲಾಂಗ್ ರಜಾ ಹಾಕೊಂಡ್ ಬಂದ್ಬಿಟ್ಟಿದೀವಿ. ನಾಳೆಯಿಂದ ಕೆಲ್ಸ ಕೆಲ್ಸ ಕೆಲ್ಸ. ಏಯ್ ಬಿಡಮ್ಮ, ದೋಸತೆ ಸೊಪ್ಪು ಸೊಪ್ಪು. ಅರ್ಧ ಕರ್ದ ಜನ ಜಂಪ್ ಆಗ್ಬಿಟ್ರ. ಅಪ್ಪಾಜಿ ಎಲ್ಲಿ ಹೋಯ್ತು? ಯಾಕ ಯಾಕೆ ಉಷಾ?
ಅರ್ಧಕ್ಕರ್ಧ ಜನ ಜಂಪ್ ಆಗ್ಬಿಡ್ತಾರೆ.
ಹ್ಞೂ, ಇಲ್ಲಿ ಅರ್ಧಕ್ಕರ್ಧ ಜನ ಜಂಪ್ ಆದ್ರು.
ಏನಾಯ್ತು?
ಲೈವ್ ಅಲ್ಲಿ ಅರ್ಧಕ್ಕರ್ಧ ಜನ ಜಂಪ್ ಆಗ್ಬಿಟ್ರು.
ಯಾಕೆ?
ನಗಾಡ್ತಿದೆ ಯಾಕೆ ಅಂದ್ರೆ ಅವ್ರಿಗೆ ಇಷ್ಟ ಆಗಿಲ್ಲ, ಹೋದ್ರು ಬೇರೆ ಕಡೆಗೆ.
ಎಷ್ಟ್ ಜನ ಇದ್ರು?
13 ಜನ ಇದ್ರು, 7 ಜನ ಆಗವ್ರೆ.
ಹುಷಾ ಇದ್ಲ ಅದ್ರಲ್ಲಿ?
ಉಷಾ ಯಾಕಿರ್ತಾಳೆ? ಇದು ಇಡು ಬರಮ್ಮ. ಕೈಯಲ್ಲಿ ಒಂದೇ ಕೈ ಕೆಲಸ ಮಾಡೋದು, ಇನ್ನೊಂದು ಕೈ ಹಿಡ್ಕೊಂಡಿದ್ ಫೋನು. ಇಲ್ಲ, ಊಟ ಆದ್ಮೇಲೆ ಇಡೋಣವಾ?
ಊಟ ಆಯ್ತಾ ಆಶಾ ಸಿಸ್ಟರ್? ಊಟ ಆಯ್ತಾ? ಇನ್ನಾರಿದ್ದಾರೆ ಐಡಲ್ಲಿರೋರು ಇದ್ರೆ ಮಾತಾಡಿ. Thank you, ಧನ್ಯವಾದಗಳು ನಿಮಗೆ. ಸೊಪ್ಪು ಬಿಡಿಸಿ ಪ್ಯಾಕಿಂಗ್ ಮಾಡೋಣ. ಸೂಪರ್ ಸೂಪರ್ ಅಂತಿದ್ದಾರೆ ಆಶಕ್ಕ. ಸ್ವಾಮಿ ನೋಡೋಣ ನೋಡೋಣ, ಯಾರು ಹೊಡೆದಿದ್ದು ನೋಡೋಣ. ನೀನು ಹೊಡೆದ್ಬಿಟ್ಟಾ?
ಅಲ್ಲ.
ಹ್ಞೂ, ಯಾರು ಹೊಡೆದಿದ್ದು?
ಶೇರು.
ಯಾರು?
ನಾಯಿ. ನಾಯಿ ಹೊಡೆದಿತ್ತು.
ನಾಯಿ ಹೊಡಿತಾ? ನೋಡು ನೋಡ ಸಾಯ್ತಾಳೆ ನಿನ್ ಮಗಳು.
ಅಳ್ಕುಳ್ಳ ಸುಳ್ಳು ಹೇಳ್ತೀಯಲ್ಲ ಹರಿ ಬುಜ್ಜಿ, ಸುಳ್ಳು ಹೇಳ್ಬಾರ್ದು.
Running in the motor. ಹುಷಾರು, ಗೋಡೆ ಗೀಡೆ ತಳಸ್ಕೊಂಡಿಯ.
ಬೀಳ್ತೀಯಮ್ಮ.
ಇನ್ನೂ ಊಟ ತಿಂದಿಲ್ಲ ಹೌದಾ? ಹಾ, ಉಷಾ ಬಂದ್ಲು ಇವಾಗ. ಹಾಯ್ ಬ್ರೋ ಅಂತ.
ಹೇಳ್ದ.
ಅಂತ.
ಆನ್ ಮಾಡಿದ್ಕೆ ಅಂದೆ.
7 ಜನ.
ಹೆಂಗ್
ಇನ್ನು ನಾವು ತಿಂದಿಲ್ಲ ಊಟ, ತಿನ್ಬೇಕು. ಚಿಕನ್ ರೆಡಿಯಾಗಿದೆ. ಇವತ್ತು ಮಂಗಳವಾರ ಕಳ್ಸಲ್ಲ ಅಂತ ಬಂದಿಲ್ಲ. ಇಲ್ಲ ಅಂದ್ರೆ ಇವತ್ತೇ ಮಧ್ಯಾಹ್ನಕ್ಕೆ ಜಂಪ್ ಜಂಪ್ ಬೆಂಗಳೂರಿಗೆ ನಾವು.
ಹೆಂಗ್?
ಅಮ್ಮು ಅದ್ರಲ್ಲಿ ಆಗಲ್ಲ. ಏ, ಆ ಥರದ್ದು ಇನ್ನೊಂದು ಬೇಕು ಅನ್ಸುತ್ತೆ. ಇರಿ ಇರಿ ಇರು, ಇಲ್ಲಿ ಎಲೆ ಕಾಣ್ತೀರ.
ಏ ಅಲ್ಲಿ ಎಲೆ ಗಿಲೆ ಎಲ್ಲ ಕಡ್ಡಿ ಟೊಮೆಟೊ.
ಏ, ಎಲ್ಲೋ. ಎಲ್ಲೋ ಎಲ್ಲೋ ಡಟ್ಟಿ ಫೆಲ್ಲೋ. ಬನ್ನಿ ಊಟ ಮಾಡೋಣ. ಮಾಡಿ ಮಾಡಿ. ಏನ್ ಮಾಡಿದಿರಾ?
ಗೊತ್ತಾಗಲ್ಲ, ಈ ಅಮ್ಮಗೇನು ಮಹ ಗೊತ್ತಾಗಲ್ಲ ಸುಮ್ಮನೆ.
ಮಹೇಶ್ ಅವ್ರು ಬರ್ತಾರೆ, ಇರಿ ಹಂಗೆ ಇರಿ. ಇದು ನೋಡು ಸೊಪ್ಪು ಹೆಂಗಾಗೈತೆ ನೋಡಿಲ್ಲಿ. ಇದು ಅಮ್ಮ ತಿನ್ಬೋದಾ?
ಹುಷಾರು.
ಕೋಳಿ ಕೋಳಿ ತಿನ್ನಿ ತಿನ್ನಿ, ನಾವು ಬರ್ತೀವಿ.
ಅಮ್ಮ ಬೀಳ್ತ್ಯಾ?
ಕಾಲ್ ನೋವು ಲಹರಿ.
ಕಾಲು.
ಪ್ಲಾಸ್ಟಿಕ್ ಕಾಲ್ ನಿಂದು. ಹಾ, ನೀ ಹಂಗೆ ಇಟ್ಟಿರ್ಲಿ, ಬಾಯಿ ತಕೊಂಡು ಲಗೇಜ್ ಜೊತೆಗೆ ಇಟ್ಟಿರು.
ಹಂಗೆ.
ನಡೀರಿ, ಊಟ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ. ವಾಕಿಂಗ್ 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 ಮಾಡೋಣ ಬರ್ರಿ, ಸಾಕು. 2 ಮಿನಿಟ್ ಕನೆಕ್ಟ್ ಮಾಡ್ತಿದ್ದೀನಿ, ಮಾಡ್ತೀನಿ. ಮ್ಯೂಟ್ ಇರುತ್ತೆ. ಓಕೆ ಓಕೆ ಅಶೋಕ, ಮ್ಯೂಟಲ್ಲಿರಿ. ನೋಡಿ, ಇಷ್ಟು ಸೊಪ್ಪು ಇಷ್ಟು ಉಳಿತು ಲಹರಿ ಅಂತ.
ಏನಮ್ಮ ನೀನೇನು? Thank you ಜನರೇ, thank you. ಐಡಲ್ಲಿರೋರು, ಆನಲ್ಲಿರೋರು ಬನ್ನಿ. ಈಗ ನುಗ್ಗೆ ಸೊಪ್ಪು ಹೋಯ್ತು, ಬೇವಿನ ಗಿಡ ತಿನ್ನೋಣ. ಎಲ್ಲಪ್ಪ ಬೇವಿನ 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 ಕುಡಿ ತಿನ್ನೋಣ. ನೋಡಿ, ಇದನ್ನ ಹಂಗೆ ತಿಂತೀನಿ ಅಂತ ಬಾಯಿ ತಿನ್ನಕ್ಕೆ ತೋರ್ಸಕ್ಕಾಗಲ್ಲ, ನಾನು ತಿಂತೀನಿ. ಬನ್ನಿ ಊಟ ಮಾಡೋಣ ಅಂತ ಅವರು. Thank you. ಅಮ್ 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 ಖಾರ ಕಹಿ ಕಹಿ. ಸುಮ್ಮನಿರಮ್ಮ, ಕಚ್ಚಿಬಿಡ್ತತಿ. ಕಹಿ ಬೇವಿನ ಗಿಡ ದಿನ ಬೆಳಗ್ಗೆ 4 ಎಲೆ ತಿನ್ಬೇಕಂತ ನೋಡಿ. 3 ಎಲೆ ತಿಂದ್ರೆ ಯಾವುದು ಕಹಿ ಗಿಹಿ ಅನುಭವ ಆಗಲ್ಲ. ತಾತ ಎಲ್ಲೋ ಐತಿಯಪ್ಪ, ಫೋನ್ ಇಲ್ಲ, ಕತೆಗಳು ಇಲ್ಲ, ಯಾರಿಲ್ಲ. ಸುಮ್ಮನೆ ಇರ್ಬೇಕಮ್ಮ ನೀನು. ಹೋಗ, ಉಷಿ ಚಿಕ್ಕಿ ಜೊತೆ ತಿನ್ನಗೋಗು, ಚಿಕನ್ ತಿನ್ನಗೋಗು. ಅಮ್ಮ ಎಲ್ಲಿ? ಅಮ್ಮ ಜೊತೆ ಹೋಗು. Thank you, thank you ಜನರೇ, thank you ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಇನ್ನೊಂದು 2 ನಿಮಿಷ ಇರೋಣ, 2 ನಿಮಿಷ ನಾವು ಇದ್ದು ಸಪೋರ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡಿ, ಈ ಥರ ಗಿಡ ಮರಗಳೆಲ್ಲ ಬೆಳೆಸ್ಕೊಂಡವ್ರೆ. ಹೂವು ಕಾಣಿಸ್ತಾ ಉಂಟಾ ನಿಮಗೆ?
ನಿದ್ದೆ ಬರ್ತೈತೆ ನನಗೆ.
ಯಾರಿಗೆ? ನಿದ್ದೆ ಬಂದರೆ ಫೋ ಮಲ್ಕೋ, ಊಟ ಮಾಡೋ ಗುಳಿಗೆ ನುಂಗ್ ಮಲ್ಕೊಂಡು ಮಲ್ಕೊಂಬಂತೆ. Thank you Ashok, Usha ಅವರೇ, thank you. ಅಡರು ರೈತನವಲ ಅಕ್ಕ, Sandhya sister, K K brother, ಎಲ್ಲರಿಗೂ. ಇನ್ನು ಒಂದೇ ಒಂದು ಮಿನಿಟು, ಜಾಸ್ತಿ ಇರೋಲ್ಲ. ನಾವು ರೆಡಿಯಾಗಿ ಊಟ ಗೀಟ ಮಾಡಿ ಹುಡುಕ್ಬೇಕು ಹುಡುಕ್ಬೇಕು ಹುಡುಕ್ಬೇಕು. ಎಲ್ಲೋಯ್ತು? ಸಂಜೆ ಎಷ್ಟು ಗಂಟೆ ಹೊರಡ್ತು ಗೊತ್ತಾಗ್ತಿಲ್ಲ. ಚಳ್ಳಕೆರೆಯಲ್ಲಿ ಐತಾ? ಇಲ್ಲುಂಟಾ ಅಲ್ಲುಂಟಾ? ಹಾಂ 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 ಇನ್ನೆಲ್ಲಿಗಾದ್ರೂ ಹೋಗೋ ಚಾನ್ಸಸ್ ಉಂಟಾ? ರಾಯದುರ್ಗ.
ಯಾಕಂದ್ರೆ ಯಾಕೆ ಹೊಟ್ಟೆ ನಿನಗೆ? ಉಡಪ್ಪ ನಿಮ್ಮಮ್ಮ ಎಲ್ಲಿಂದ ಬರ್ತದೆ? ಮೇಲಿಂದ ಬರ್ತದ ಅಲ್ಲ?
ಯಾಕೆ ಹಾಲು ಕುಡಿಸಿಲ್ಲೇನಮ್ಮ? ಹಾಲು ಕುಡಿಸಿ ಹೋಗಿಲ್ವಾ?
ಹಾ,
ಹಾಲು ಕುಡಿಸಿ ಹೋಗಿಲ್ಲ ಅವರಮ್ಮ?
ನಿಂಗೆ ಒಂದ್ಸಲ ಉತ್ತರ ಹೋಯ್ತ್ರ ಹೋತ ಹೊಟ್ಟೆ ಹಸಿತ್ ಮತ್ತೆ.
Thank you ಆಶಕ್ಕ, ಉಷಾ ಅವರೇ, ಮತ್ತು ರೈತನೊಲ ಅಕ್ಕ, ಶ್ರೀದೇವಿ ಅಕ್ಕ, ಎಲ್ಲರಿಗೂ thank you, ಧನ್ಯವಾದಗಳು ಇಷ್ಟೊತ್ತು ಇದು ಸಪೋರ್ಟ್ ಮಾಡಿದ್ದಕ್ಕೆ. ನಾವು ಒಬ್ಬರಿಗೆ ಕಾಲು ಮಾಡುವ ಸಂದರ್ಭ ಬಂದಿದೆ, ಹಂಗಾಗಿ ಇನ್ಯಾರನ್ನಿದಾರ ನೋಡ್ತೀನಿ ರೀ. ಯಾರೂ ಇಲ್ಲ. ನಮ್ಮ ಆಶಾಕನ್ message last. Thank you KK brother, ಸಂಧ್ಯಾ ಅಕ್ಕ. ಎಂಥದ್ದು ಚೈಲ್ಡ್ ಅಂದರು. Bro, what's your son name? ಅಯ್ಯೋ, ಮಕ್ಕಳೇ ಆಗಿಲ್ಲ KK bro. ಬಿಸಿಲಿನಲ್ಲಿ ಹಾಲಿನಲ್ಲಿ ಮೋರಿಂಗಾ ಹೂಗಳನ್ನು ಬೆರೆಸಿ ಕುಡಿಯಿರಿ, ಇದು ನರಮಂಡಲಕ್ಕೆ ಒಳ್ಳೆಯದು. Thank you ಆಶಕ್ಕ, ಉಷಾ ಅವರೇ, ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ. ನೋಡಿ, ಹೂವು ಇದೆ, ಹೆಸರು ಗೊತ್ತಿಲ್ಲ ನನಗೆ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಬಾಯ್ ಬಾಯ್ ಜನರೇ, ಬಾಯ್ ಬಾಯ್.